ಸಿಲಿಂಡ್ರ್ ಸೋರಿಕೆ ಆಗಿ ಸ್ಫೋಟ ಆಗೈತೆ ಸ್ವಾಮ್ಯಾರ. ಅವ್ರು ಕರ್ಕೊಂಡು ಆ್ಯಂಬುಲೆನ್ಸಿಗೆ ಬರ್ಬೇಕಂದ್ರೆ ಆ್ಯಂಬುಲೆನ್ಸ್ 108ಕ್ಕೆ ಕಾಲ್ ಮಾಡಿದ್ರೆ ಅವ್ರು 108 ನಮ್ಮನೆ ಕ್ವಶನ್ ಕೇಳತ್ತಿದ್ರು.
ಅದು ದೇವ್ರ ಮುಂದೆ ಏನೋ ದೀಪ ಹಚ್ಚಿಟ್ಟಿದ್ರಂತ, ಅದು ಸಣ್ಣಗೆ ಲೀಕ್ ಆಗೈತಿ ಸಿಲಿಂಡ್ರ್, ಗೊತ್ತಾಗಿಲ್ಲ ಅವ್ರಿಗೆ ನಿದ್ದಿಗಣ್ಣೊಳಗೆ. ಅದು ಕಾಲು ಏನು ಬಡ್ಸಾರೋ ಏನು ಮಾಡೋರು ಗೊತ್ತಿಲ್ಲ, ಬ್ಲಾಸ್ಟ್ ಆಗಿಬಿಟ್ಟು.
9ರಲ್ಲಿ 8 ಪೇಷಂಟು ಭಾಳ ಸೀರಿಯಸ್ ಇದ್ದಾರೆ. ಯಾಕಂದರೆ ಅವ್ರಿಗೆ 85ರಿಂದ 90% ಬರ್ನ್ಸ್ ಇದೆ.
ಅವ್ರು ನಾವು ಬಡವ್ರಿ, ನಮ್ಗೆ ಅವರ ಆಧಾರ, ಅವರ ನಮ್ಗೆ ಗೌರ್ಮೆಂಟ್ ಇದ್ದಂಗೆ, ಅವರೇ ಇಲ್ಲ ನಾವು ಬದುಕೋದು ಕಷ್ಟ ಐತಿ.
ಈಗ ಅಯ್ಯಪ್ಪನ ಕಾಪಾಡ್ಬೇಕು, ಅವನ ಸೇವೆನ ಮಾಡಕ್ಕೆ ಹೋಗಿ ಇಷ್ಟೆಲ್ಲ ಆಗೈತಂದ್ರೆ ಈಗ ಅವನೇ ಕಾಪಾಡ್ಬೇಕು.
ಹುಬ್ಬಳ್ಳಿಯ ಸಾಯಿನಗರದ ಈಶ್ವರ ದೇವಸ್ಥಾನದ ಮೊದಲನೆಯ ಮಹಡಿಯಲ್ಲಿ 9 ಜನ ಏನು ಅಯ್ಯಪ್ಪ ಸ್ವಾಮಿ ಮಾಲೆಯನ್ನು ಹಾಕಿರುವಂಥ ವ್ರತಧಾರಿಗಳು ಅಲ್ಲಿ ವಾಸವಿರ್ತಾರೆ. ತಡರಾತ್ರಿ ನಿನ್ನೆ ರಾತ್ರಿ 1 ಗಂಟೆಗೆ ಈ ಒಂದು ಸಿಲಿಂಡರ್ ಸ್ಫೋಟವಾಗಿದ್ದು 9 ಜನರಿಗೆ ಗಂಭೀರ ಗಾಯಗಳಾಗಿದ್ದು ಈಗ ಅವರನ್ನು ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಅವರ ಸ್ಥಿತಿ ಹೇಗಿದೆ, ಅವರ ಮನೆಯವರು ಏನನ್ನು ಹೇಳ್ತಾರೆ ಅನ್ನೋದನ್ನು ಅವ್ರ ಬಾಯಲ್ಲಿ ಕೇಳೋಣ ಬನ್ನಿ.
14 ಮಂದಿ ರೀ ಸ್ವಾಮ್ಯಾರ. ನಾವು 14 ಮಂದಿದಾಗ 9 ಮಂದಿ ಮ್ಯಾಲೆ ಮಕ್ಕೊಂಡಿದ್ದರು ರೀ. ಅದು ನಿನ್ನೆ ರಾತ್ರಿ ಆಗಿದ್ದು ರೀ 1 ಗಂಟೆಗೆ ಸಿಲಿಂಡ್ರ್ ಸೋರಿಕೆ ಆಗಿ ಸ್ಫೋಟ ಆಗೈತೆ ಸ್ವಾಮ್ಯಾರ. ಅದ್ರಾಗ ಒಂದು ಸಣ್ಣ ಮಣಿಕಂಠ ಅದಾರ ರೀ, 11 ವರ್ಷದವ್ರು, 65 ವರ್ಷದವ್ರು ಒಬ್ರು ಅಜ್ಜ ಸ್ವಾಮ್ಯಾರ ಅದಾರ ರೀ. ಹಂಗೆ ಹಿಂಗೆ ಏನೋ ಸ್ವಾಮ್ಯಾರ ಅವ್ರ ಟೈಮ್ ಕೆಟ್ಟಿತ್ತೋ ಏನು ನಮ್ದು ಬೇಜವಾಬ್ದಾರಿನೋ ಗೊತ್ತಿಲ್ಲ, ಒಟ್ಟು ಸಿಲಿಂಡ್ರ್ ಸ್ಫೋಟ ಆತು ರಾತ್ರಿ 1:30ಗೆ. ಅವ್ರು ಕರ್ಕೊಂಡು ಆ್ಯಂಬುಲೆನ್ಸಿಗೆ ಬರ್ಬೇಕಂದ್ರೆ ಆ್ಯಂಬುಲೆನ್ಸ್ 108ಕ್ಕೆ ಕಾಲ್ ಮಾಡಿದ್ರೆ ಅವ್ರು 108 ನಮ್ಮನೆ ಕ್ವಶನ್ ಕೇಳತ್ತಿದ್ರು. ಬೇಡ ಬೇಡ ಅಂತ ಟಾಟಾ ಏಸಾಗ ಹಾಕೊಂಡು ಇಲ್ಲಿ ಬಂದರೆ ಇಲ್ಲೇ ಸ್ವಾಮಿಗಳು ಯಾರೂ ಇಲ್ಲ ರೀ ದೇಖರೇಖೆ ಮಾಡೋರು, ಒಂದು ಸ್ಟ್ರೆಚರ್ ಇಲ್ಲ, ಒಂದು ವೀಲ್ ಚೇರ್ ಇಲ್ಲ. ಆಯ್ತು ಬಿಡಪ್ಪ ಅಂತೇಳಿ ಒಳಗೆ ಕರ್ಕೊಂಬಂದಿಂದ ಫಸ್ಟ್ ಕೇಸ್ ಪೇಪರ್ ಕೇಳಿದ್ರಿ ರೀ ಸ್ವಾಮ್ಯಾರು. ಇವ್ರು ಇಷ್ಟು ದೊಡ್ಡ ಬಿಲ್ಡಿಂಗ್ ಫೇಲ್ ಆಗಿದ್ದ ಫಸ್ಟ್ ಕೇಸ್ ಪೇಪರ್ ಕೇಳಿರಿ, ಇಷ್ಟೆಲ್ಲ ಹೆಸರು ಐತ್ರಿ ಹೊರಗೆ. ಫಸ್ಟ್ ಇವ್ರು ಫೇಲ್ ಆಗಿದ್ದ ಕೇಸ್ ಪೇಪರ್ ಕೇಳಿ. ಸೆಕೆಂಡ್ ಸ್ವಾಮ್ಯಾರ first time second time coating ಮಾಡಿದ್ರೆ ಥರ್ಡ್ ಟೈಮಿಗೆ ಇವ್ರ ಕಡೆ ಬರ್ನಲ್ ಇಲ್ಲ ಸ್ವಾಮ್ಯಾರ. ಇಷ್ಟು ದೊಡ್ಡ KMCದಾಗ ಒಂದು ಬರ್ನಲ್ ಇಲ್ಲ ಸ್ವಾಮ್ಯಾರ, 100 ml bottle ಇಲ್ಲ. ಬರೆದು ಕೊಟ್ರಿ ನಮಗೆ. ನಾವು ಹೋದ್ವಿ, ವಿವೇಕಾನಂದಿಂದ ತೊಂದ್ವಿ, ಮತ್ತೊಂದು ಕಡೆಯಿಂದ ತೊಂದ್ವಿ, ಆಯ್ತು ರೀ. ಅದ್ರದ್ದು ರಿಫಂಡ್ ಗಿಫಂಡ್ ನಾವೇನು ಕೇಳಿಲ್ಲ ರೀ. ಆಮ್ಯಾಗ ಬಿಲ್ಡಿಂಗ್ ಇಲ್ಲೇ, ಗುಡೌನ್ ಇಲ್ಲೇ, ಅದ್ರ ಗುಡೌನ್ ಚಾವಿ ಇನ್ನೊಬ್ಬರ ಕಡೆ ಅರ್ಧ ಕಡೆ ಇರ್ತೈತೆ ರೀ. ಅವ್ರು ಬರಕ್ಕೆ 2 ತಾಸು ಆಕೈತೆ ರೀ. ಆದರೂ ವೇಟ್ ಮಾಡಿದ್ವಿ. 2 ತಾಸು ಆಗಿಂದ ಮತ್ತು ಇನ್ನೂ ಅರ್ಧ ತಾಸು ಆಕೈತಿ ಅಂದ್ರೆ ಸ್ವಾಮ್ಯಾರವ್ರು. ಅವಾಗ ನಾವು ನಮ್ಮ ಸ್ವಾಮಿಗಳೆಲ್ಲ ಸೇರಿ ಹೋಗಿ ಗುಡೌನ್ ಒಡೆದು KMCದು ಏನು ಔಷಧಿ ಕೇಂದ್ರ ಏನು ಗುಡೌನ್ ಐತಿ, ಗುಡೌನ್ ಬಾಗ್ಲ ಒಡೆದು ಅಲ್ಲಿ ನೋಡಿದ್ರೆ ತುಂಬಿ ತುಂಬಿ ಇಟ್ಟಾರ ರೀ ಬರ್ನಲ್. ಎದ್ದು ಬಂದು ಕೊಡಕ್ಕೆ ದುಸ್ತಾರ ರೀ ಸ್ವಾಮಿಗಳಿಗೆ ಇವ್ರಿಗೆ. ಆಮ್ಯಾಗ ತೊಗೊಂಬಂದು ನಾವು ಹಚ್ಚಿದ್ವಿ. ಮತ್ತು ಮುಂಜಾನೆ ದೊಡ್ಡ ದೊಡ್ಡವ್ರ ಕಡೆಯಿಂದ ಫೋನ್ ಬಂದಿಂದ ಈಗ ಹೈಟೆಕ್ ಇದನ್ನು ಕೊಡತ್ತಾರ ಸ್ವಾಮ್ಯಾರ.
ನನ್ನ ಹೆಸರು ಜನಾಬಾಯಿ ಜಾಧವ್ ಅಂತ ರೀ. ಅವ ನನ್ನ ತಂಗಿ ಮಗ ರೀ. ತಂಗಿ ಮಗ ಅಂದ್ರೆ ಹೊಟ್ಯಾಗ 8 ತಿಂಗಳಾಗಿತ್ತು ರೀ, ತಂದೆ ತೀರ್ಕೊಂಡು ಹೋದ.
ಆಮೇಲೆ ನಮ್ಮ ತಂಗಿ ನಮ್ಮ ಹತ್ರನ ಬಂದು ಉಳಿದ್ಲು, ಗಂಡನ ಮನ್ಯಾಗ ಇರ್ಲಿಲ್ಲ ರೀ. ಡೆಲಿವರಿ ಆಯ್ತು, ಜೋಪಾನ ಮಾಡಿದೀವಿ ರೀ. ನಮ್ಮ ತಂಗಿ ಒಂದು 4-5 ವರ್ಷ ಆಗೋ ಮಟ್ಟ ಇದ್ದರು ಸರ್, ಇದ್ರಿ. ಆಮೇಲೆ ತೀರ್ಕೊಂಡ್ಲು ಆಕಿ. ಅವಾಗಿಂದ ನಾವು ಜೋಪಾನ ಮಾಡಿದೀವಿ ರೀ. ನಮ್ಮ ತಂಗಿ ನಾನು ಜೋಪಾನ ಮಾಡಿದೀವಿ ರೀ. ಈಗ ವಯಸ್ಸಿಗೆ ಬಂದಿಂದ ಒಂದು 4-5 ವರ್ಷ ಆತ್ರಿ, ಇಲ್ಲೇ ಕೆಲಸ ಮಾಡ್ತಾನೆ ಸರ್ ಅವ. ಇದೇ ಫಸ್ಟ್ ವರ್ಷ ಮಾಲೆ ಹಾಕ್ಯಾನ್ರಿ. ನಾವು ಇಲ್ಲೇ ಕೆಲಸ ಮಾಡ್ತೇವೆ ರೀ. ಎಲ್ಲರೂ ಚಲೋ ಅದಾರ, ಯಾರು ಡಾಕ್ಟ್ರು ಸಿಸ್ಟ್ರು ಒಳ್ಳೆ ತಂದಿಂದ ಮಾಡ್ಲಿ ಅಂತ ನಾನು ದಯವಿಟ್ಟು ಅವ್ರ ಕಾಲು ಬಿದ್ದು ಕೇಳ್ಕೊತೇನೆ. ಪರದೇಶ ಮಗ, ತಂದೆ ತಾಯಿ ಯಾರೂ ಇಲ್ಲ ಅವಾಗ.
ಅವ್ರ ತಾಯಿ
ತೀರ್ಕೊಂಡಾಳ್ರಿ ಆಕಿನೂ. ನಾವ ಜೋಪಾನ ಮಾಡೇವಿ ಅವನು. ತಂದೆ ಮೊದ್ಲು ಅದು ಹೊಟ್ಟಾಗಿದ್ದಾಗ ತೀರ್ಕೊಂಡಾನ್ರಿ, ನಾವು ಜೋಪಾನ ಮಾಡೇವಿ. ನನ್ನ ಮಗ ನನ್ನ ಮನೆಗೆ ಬಾ ಅಂತ ಎಷ್ಟು ಹೇಳಿದ್ನಪ್ಪ, ನನ್ನ ಮನೆಗೆ ಬರಲಿಲ್ಲ. ನನ್ನ ಮಗ ಸನ್ನಿಧಾಗ ಉಳಿದ್ಬಿಟ್ಟ. ಅಯ್ಯಪ್ಪ ಶಿಕ್ಷೆ ಕೊಟ್ಬಿಟ್ಟು ನಮ್ಗೆ. ದೊಡ್ಡ ಅಧಿಕಾರಿಗಳು, ಡಾಕ್ಟ್ರು, ಸಿಸ್ಟ್ರು ಎಲ್ಲರೂ ನೋಡ್ತಾರೆ, ಇಲ್ಲ ಅಂತಿಲ್ರಿ. ನನ್ನ ಮಗನ ಜೀವನ ಉಳಿಸ್ಲಿ, ಅವ್ರ ಕಾಲು ಬಿದ್ದು ಕೇಳ್ಕೊಂತೀವಿ ನಾವು. ಇದೇ ಫಸ್ಟ್ ವರ್ಷ ಹಾಕ್ಯಾನ್ರಿ. ಹಿಂಗೆ ಮಾಡಿದ ದೇವ್ರು ನಮಗೆ. ನಾವು ಮಾಡೇವು ಒಂದು ಸೇವೆ ಇಲ್ಲ ಅಂತಿಲ್ರಿ. ನನ್ನ ಮೊಮ್ಮಗ, ಹೆಣ್ಮಗಳ ಮಗ 14 ವರ್ಷ ಹಾಕ್ಯಾನ್ರಿ ಮಾಲಿ. 14 ವರ್ಷ ಹಾಕ್ಯಾನ. ಇದೇ ವರ್ಷ ಅವ ಹಾಕಿಲ್ಲ, ಯಾಕಂದ್ರೆ ಅವಂಗೊಂದು ಸ್ವಲ್ಪ ಸುಸ್ತಾಗೈತೆ ಅಂತ ನಾನು ಹಾಕ್ಸಿಲ್ಲ ಅವಾಗ. ಈ ವರ್ಷ ಬ್ಯಾಡ ಅಂದೆ, ಅಂದಿನ ಸುಮ್ಮನೆ ನಾನು ಇವು ಹಾಕಿದ ಇವಂಗೂ ಯಪ್ಪ ನನ್ನ ಮನೆಗೆ ಬಾ, ನಾ ಮಾಡಿದ್ದು ಅಂತ ನನಗೆ ನಡೀತೈತೆ ಅಂತ ಎಷ್ಟು ಹೇಳಿದ್ದೆ, ನನ್ನ ಮನೆಗೆ ಬರಲಿಲ್ಲವ, ಸನ್ನಿಧಾಗ ಉಳಿತೇನೆ.
ಪೂಜೆ ಮುಗಿಸ್ಕೊಂಡು ರಾತ್ರಿ 10:30 11 ಆಗಿತ್ತು ಸ್ವಾಮಿಯವ್ರೆ. ಬಂದ್ವಿ. ಬಂದು ನಮ್ಮ ಸನ್ನಿಧಿ ಒಳಗೆ 15 ಮಂದಿ ಸ್ವಾಮಿಗಳು ಅದಾರ ಸ್ವಾಮಿಯವ್ರೆ. 15 ಮಂದಿ ಸ್ವಾಮಿಗಳು, 14 ಮಂದಿ ಸ್ವಾಮಿಗಳೊಳಗೆ ಯಾರು ಮ್ಯಾಗ ಮಕ್ಕೊಂತಿದ್ರಲ್ಲ 9 ಮಂದಿ ಮ್ಯಾಗ ಮಕ್ಕೊಂಡಿವಿ ಸರ್. ಉಳ್ಕಿದವ್ರು ಸ್ವಾಮಿಗಳೆಲ್ಲ ಕೆಳಗೆ ಬಂದು ಮಕ್ಕೊಂಡಿವಿ ನಾವು 5 ಮಂದಿ ರೀ. ರಾತ್ರಿ 1:30ಗೆ ಅಳುದು ಚಿರುದು ಎದೆಲ್ಲ ಬಂತು ರೀ. ಅವಾಗ ಬಂದು ಕೂಡ್ಲೆ ನಾವು ಹೊರಗೆ ಕದ ತೆಗಿ ಮಟ್ಟ ಅಂದ್ರೆ ಸಿಲಿಂಡರ್ ಸ್ಫೋಟ ಆತ್ರಿ. ಸಿಲಿಂಡರ್ ಬ್ಲಾಸ್ಟ್ ಆದ ತಕ್ಷಣನೇ ಒಂದು 5 ನಿಮಿಷಕ್ಕೆ ಎಲ್ಲ ಮಾಲಾದ್ರ ತಳಗೆ ಓಡಿ ಬರಕ್ಕೆ ಕುಂತ್ರಿ. ನಾವು ಇದ್ವಿ ಅಲ್ಲೇ, ಏನು ಮಾಡ್ಬೇಕು ಅನ್ನೋದು ಗೊತ್ತಾಗಂತಿದ್ದಿಲ್ಲ ರೀ. ಅಷ್ಟೊತ್ತು ಮಟ್ಟ ಅಂದ್ರೆ ಆ್ಯಂಬುಲೆನ್ಸಿಗೆ ಫೋನ್ ಹಚ್ಚಿದ್ವಿ. ಆ್ಯಂಬುಲೆನ್ಸ್ದವರು ಏನು ಅದು ನಂಬರ್ ಎಂಗೇಜ್ ಬಂತು. ಫೈರ್ ಎಕ್ಸ್ಟಿಬಿಷನ್ಗೆ ಹಚ್ತೀವಿ, ಅವ್ರದ್ದು ಎಂಗೇಜ್ ಬಂತು. ಆಮ್ಯಾಗ ಓಣ್ಯಾನವ್ರು ಎಲ್ಲರೂ ಮಂದಿ ಕೂಡಿದ ಮ್ಯಾಗ ಅಲ್ಲಿ ಇದ್ದಿರಂಥ ಟಾಟಾ AC ಒಂದು ಆಟೋದಾಗ ಹಾಕ್ಕೊಂಡು ಇಲ್ಲಿ ಕರ್ಕೊಂಬಂದ್ವಿ ಸ್ವಾಮಿಯವ್ರೆ. ಇಲ್ಲಿ ಕರ್ಕೊಂಬಂದು ಇಲ್ಲಿ ಒಳಗೆ ಇದನ್ನು ಮಾಡಿದ್ವಿ ರೀ. ನಾವು ಒಂದು ಇಬ್ಬರು ಮಂದಿ ಇದ್ದವರು ಸನ್ನಿಧಾನಕ್ಕೆ ಬೆಂಕಿ ಹತ್ತಿತ್ತು ರೀ ಪೂರ. ಅಲ್ಲಿ ಆಜು ಬಾಜು ಮನ್ಯಾನವ್ರದ್ದು ಮೋಟ್ರ್ ಇಸ್ಕೊಂಡು ಅದನ್ನ ಪೂರ ಸನ್ನಿಧಿನ ಬೆಂಕಿ ಹತ್ತಿದ್ದನ್ನು ಪೂರ ನೀರು ಇದನ್ನು ಮಾಡಿಸಿ ಬಂದ್ವಿ ಸ್ವಾಮಿಯವ್ರೆ ಇಲ್ಲಿ.
ಅದು ದೇವ್ರ ಮುಂದೆ ಏನೋ ದೀಪ ಹಚ್ಚಿಟ್ಟಿದ್ರಂತ, ಅದು ಸಣ್ಣಗೆ ಲೀಕ್ ಆಗೈತಿ ಸಿಲಿಂಡ್ರ್, ಗೊತ್ತಾಗಿಲ್ಲ ಅವ್ರಿಗೆ ನಿದ್ದಿಗಣ್ಣೊಳಗೆ. ಅದು ಕಾಲು ಏನು ಬಡ್ಸಾರೋ ಏನು ಮಾಡೋರು ಗೊತ್ತಿಲ್ಲ, ಬ್ಲಾಸ್ಟ್ ಆಗಿಬಿಟ್ಟು. ನಮ್ಮ ಮಗ ಸ್ವಾಮಿ ಇನ್ನೊಂದು 4-5 ಮಂದಿ ಕೆಳಗೆ ಮಲ್ಕೊಂಡಿದ್ರಂತೆ ರೀ, ಅಕ್ಷಯ್ ಸ್ವಾಮಿ. ಅವ್ರಿಗೇನಾಗಿಲ್ಲ ರೀ, ಅವ್ರು ಒಂದು 5 ಮಂದಿ ಸೇಫ್ ಅದಾರ ರೀ. ಉಳ್ಕಿದವರೆಲ್ಲ ಸಣ್ಣ ಸಣ್ಣ ಮಕ್ಳು ಭಾಳ ಅದಾರ ರೀ ಮ್ಯಾಲೆ. ಏನು ಹೇಳಕ್ಕೆ ಬರೋದಿಲ್ಲ ರೀ, ಇನ್ನೂ ಏನು ಹೇಳಿಲ್ಲ ಅವರು. ಈಗ ಅಯ್ಯಪ್ಪನ ಕಾಪಾಡ್ಬೇಕು, ಅವ್ನ ಸೇವೆನ ಮಾಡಕ್ಕೆ ಹೋಗಿ ಇಷ್ಟೆಲ್ಲ ಆಗೈತಂದ್ರೆ ಈಗ ಅವನೇ ಕಾಪಾಡ್ಬೇಕು.
ನಮ್ಮ ಮಗ ಈಗ 6ನೇ ವರ್ಷ ರೀ. ನಾ ಮೊಮ್ಮಗ ಇದ್ದವ 2ನೇ ವರ್ಷದ ರೀ ಇದು. ನಾವು ಹಂಗಾರೆ ಮಾಲೆ ಹಾಕ್ಯಾರ ಅಂತೇಳಿ ರಾತ್ರಿ 10:30 ಫೋನ್ ಹಚ್ಚಿದ್ವಿ. ಇಲ್ಲಮ್ಮ ನಾನು ನಾಳೆ ಶಾಲೆ ಹೋಗ್ತೇನೆ, ನಾ ಪಾಟಿ ಚೀಲ ಉಪ್ಪಿಟ್ಟು ಕೊಟ್ಟು ಕಳ್ಸಂದ. ಹ್ಞೂನ್ಪ ಅಂದೆ ರೀ. ರಾತ್ರಿ ಹಿಂಗಾಗೈತಿ. ಅದನ್ನ ಭಾಳ ಬಡವ್ರು, ಆದ್ರೂ ನಾವು ಇದನ್ನ ಅಯ್ಯಪ್ಪದು ಮಾಡ್ಬೇಕಂತೇಳಿ ಭಾಳ ಹಠ ಕೊಟ್ಟು ಮಾಡಕತ್ತಿದ್ದ ಮೊಮ್ಮಗ ರೀ. ಮೊಮ್ಮಗ 11 ವರ್ಷ ಅದನ್ನ 5ನೇ ಸಾಲಿ ಹೋಗ್ಕಂಡ್ರ ಅವ. ಮಾತಾಡ್ಯಾರ್ರಿ, ಅಮ್ಮ ನನಗೆ 9ಕ್ಕೆ ಪಾಟಿ ಚೀಲ ಕೊಟ್ಟು ಕಳ್ಸ ಉಪ್ಪಿಟ್ಟು ಮಾಡಿಕೊಟ್ಟು ಕಸ ನಾನು ಅನ್ನ ಉಣ್ಣಂಗಿಲ್ಲ ಅಂತ ಹೇಳ್ಯಾರ ರೀ. ಆಯ್ತಪ್ಪ ನೀ ರಾತ್ರಿ ಒಪ್ಪತ್ತು ಬಿಡು ಅಂತ ನಾನು ಹೇಳಿದ್ದೆ. ಆಯ್ತಮ್ಮ ಕೊಟ್ಟು ಕಳಿಸ್ತೇನೆ ಅಂತಂದು ಫೋನ್ಯಾಗ ಮಾತಾಡ್ಯಾರ ಅವ್ರು. ಮತ್ತು ಇಲ್ಲಮ್ಮ ನಾ 11 ಗಂಟೆಗೆ ಬಂದೀವಿ ಅಂದ್ರೆ, ಹಾಂ ಮಕ್ಕೋರಪ್ಪ ಬಂದಿರಿಲ್ಲ ಮಕ್ಕೋರಿ ಸುಮ್ಮನೆ ಅಂತಂದೇನು ರೀ. ಬೆಳಗ್ಗೆ ರಾತ್ರಿ ಅನ್ನೋದು 1 ಗಂಟೆ ನಮ್ಗೆ ಸುದ್ದಿ ಬಂದೈತೆ ರೀ. ಆದರೆ ಚೆಂದಾಗಿ ಟ್ರೀಟ್ಮೆಂಟ್ ಕೊಡಿಸ್ಬೇಕ್ರಿ ನಮಗೆ. ನಮ್ಗೆ ಅದ ನಾವು ಅಷ್ಟೇನು ಇದು ಬಡವ್ರಿಂದ ಬಳೆ ಮಾಡಕತ್ತೇವ್ರಿ.
ಅವ್ರು ನಾವು ಬಡವ್ರಿ, ನಮ್ಗೆ ಯಾರೋ ಆಧಾರ, ಅವರ ನಮ್ಗೆ ಗೌರ್ಮೆಂಟ್ ಇದ್ದಂಗೆ, ಅವರೇ ಇಲ್ಲ ನಾವು ಬದುಕೋದು ಕಷ್ಟ ಐತಿ. ನಮ್ಗೆ ಎಲ್ಲರೂ ಕೂಡಿ ಬದುಕಿಸ್ಕೊಡ್ಲಿ ಅಂತ ಬೇಡ್ಕೊ. 6ನೇ ವರ್ಷದಿಂದ ನಾವು ಚೆನ್ನಾಗಿ ಮಾಲೆ ಹಾಕ್ಕೊಂತಿರು, ಮನ್ಯಾಗೆಲ್ಲ ಪೂಜೆ ಮಾಡಿಸ್ತಿದ್ರು, ಎಲ್ಲ ಚೆನ್ನಾಗಿತ್ತು. ಈ ವರ್ಷ ಅವ್ರಿಗೆ ಏನು ಹಂಗೆ ಆತು ಅನ್ನೋದು ಅಯ್ಯಪ್ಪ ಸ್ವಾಮಿಗೆ ಬಿಟ್ಟು ಕೊಟ್ಟಿದ್ದು. ಅದೇ ಪ್ರಕಾರ ನಮ್ಮ ಗೌರ್ಮೆಂಟೂ ನಮ್ಗೆ ಸಹಾಯ ಮಾಡ್ಬೇಕಂತ ನಾವು ಬೇಡ್ಕೋತೀವಿ. ನಮ್ಮ ಮಗ ನಮ್ಗೆ ಬದುಕಿ ಬರಲಿ ಅಂತ ಬೇಡ್ಕೋತೀವಿ.
ಆದ್ರೆ ಭಾಳ ಇದು ಆಗೈತೆ ರೀ. ನಾವು ಬಡವ್ರು ರೀ, ಕಡು ಬಡವ್ರು ರೀ, ದುಡ್ಕೊಂಡು ತಿನ್ನುವರಪ್ಪ. ಈ ಥರ ಆಗೈತೆ ರೀ ನಮ್ಗೆ. ಅವ್ನ ಕೂಡ ನಿನ್ನೆ ಇಲ್ಲಿ ಮೊನ್ನೆ ಮಾತಾಡೇನಿ ರೀ ಸರ. ನಾವು ಕೆಲ್ಸಕ್ಕೆ ಹೋಗ್ತಿದ್ನಿ ರೀ ಸರ. ಅವ್ರ ತಾಯಿ ಮನ್ಯಾಗ ಇರ್ತಾಳೆ ರೀ. ಹ್ಞೂ, ಹಿಂಗೆ ಆಗೈತೆ ರೀ ಸರ್. 1 ಗಂಟೆಗೆ ಆಗೈತೆ ಅಂದ್ರೆ ನನಗೆ ಗುರ್ತಿಲ್ಲ ರೀ. ಬೆಳಿಗ್ಗೆ ಹೇಳ್ಯಾರ ರೀ ಸರ್. ನನಗೆ ಬೆಳಿಗ್ಗೆ ಗುರ್ತಾಗೈತೆ ರೀ. ಬೆಳಿಗ್ಗೆ ಗುರ್ತಾದ ಕೂಡಲೇ ಹಿಂಗೆ ಈ ಕಡೆ ಬಂದೇನಿ ರೀ ಸರ್. ಹ್ಞೂ ರೀ, ಒಳ್ಳೆಯ ಸ್ಟೇಟ್ಮೆಂಟ್ ಕೊಡಿರಿ ಸರ್. ದೇವ್ರು ನಮ್ಮನ್ನು ಬದುಕಿಸ್ಲಿ ರೀ, ಅವನ್ನ ಆರೋಗ್ಯ ಒಳ್ಳೇದು ಮಾಡಿರಿ, ದಾರಿಗೆ ಇದು ಮಾಡಿರಿ ಸರ್.
ಈ ದಿನ ಬೆಳಗ್ಗೆ 1:30-2 ಗಂಟೆ ನಸುಕಿನಲ್ಲಿ ಬೆಳಗಿನ ಜಾವ ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯ ವಿದ್ಯಾನಗರ ಪೊಲೀಸ್ ಠಾಣಾ ಸರಹದ್ದಿನಲ್ಲಿರುವಂತಹ ಹುಣಕಲ್ ಹತ್ತಿರದ ಅಚ್ಚಮ್ಮನ ಕಾಲೋನಿ ಅನ್ನುವಂಥ ಒಂದು ಏರಿಯಾದಲ್ಲಿ ಒಂದು ಚಿಕ್ಕ ದೇವಸ್ಥಾನದ, ಈಶ್ವರ ದೇವಸ್ಥಾನದ ಪಕ್ಕದಲ್ಲಿರುವಂತಹ ಮೊದಲನೇ ಫ್ಲೋರಲ್ಲಿರುವಂಥ ರೂಮಲ್ಲಿ ಒಂದು ಅಗ್ನಿ ಕಾಣಿಸ್ಕೊಂಡಿದೆ, ಬೆಂಕಿ ಕಾಣಿಸ್ಕೊಂಡಿದೆ. ಆಮೇಲೆ ಅಲ್ಲಿ ಚೀರಾಟ ಕೂಗಾಟ ಕೇಳಿಬಿಟ್ಟು ಆ ಒಂದು ಬಿಲ್ಡಿಂಗ್ ಕೆಳಗಡೆನೆ ಇದ್ದಂಥ ಸುಮಾರು 6ರಿಂದ 7 ಜನ ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳು ಏನಿದ್ದಾರೆ ಅವ್ರುಗಳು ಹೊರಗಡೆ ಬಂದು ನೋಡಿದಂಥ ಸಂದರ್ಭದಲ್ಲಿ ಮೊದಲನೇ ಫ್ಲೋರಿಂದ ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳು ಮತ್ತು ಎಲ್ಲ ಒಬ್ರಿಗೊಬ್ರು ಪರಿಚಯಸ್ಥರು ಅವರು ಮೆಟ್ಲಿಂದ ಇಳಿದು ಬರ್ತಿರುವಂಥದ್ದು, ಮೆಟ್ಲಂದರೆ ಏಣಿ ಟೈಪ್ ಇದು, ಅಲ್ಲಿಂದ ಇಳಿದು ಬರ್ತಿರುವಂಥದ್ದು ಮತ್ತು ಕೂಗ್ತಾ ಇರೋವಂಥದ್ದು, ಒಳಗಡೆ ಇನ್ನೂ ಕೆಲವರು ಇಂಜೂರ್ಡ್ ಆಗಿದ್ದಾರೆ, ಬೆಂಕಿ ಬಿದ್ದಿದೆ ಅಂತಂದು ಕೂಗಿರುವಂಥದ್ದು ಕಂಡು ಬಂದಿದೆ. ಅದಾದ ನಂತರ ಇಮಿಡಿಯೇಟಾಗಿ ಅಲ್ಲಿಂದ KMC ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿದ್ದಾರೆ. ಶಿಫ್ಟ್ ಮಾಡಿದ ನಂತರ ಒಟ್ಟು 9 ಜನ ಈ ಒಂದು ಅಗ್ನಿಯಿಂದ ಬೇರೆ ಬೇರೆ ಸ್ಟೇಜಸಲ್ಲಿ ಸುಡಲ್ಪಟ್ಟಿದ್ದಾರೆ ಅನ್ನುವಂಥದ್ದು ಗೊತ್ತಾಗಿದೆ. ಕಿಮ್ಸಲ್ಲಿ ಟ್ರೀಟ್ಮೆಂಟ್ ನಡೀತಾ ಇದೆ. 9ರಲ್ಲಿ ಒಂದು ಮಗು ಕೂಡ ಇದೆ, 12 ವರ್ಷದ ಮಗು ಇದೆ. ಉಳಿದವರೆಲ್ಲ 21, 20, 22, 29ರಿಂದ ಸುಮಾರು 58 ವರ್ಷದ ವ್ಯಕ್ತಿವರೆಗೂ ಒಟ್ಟು 9 ಜನ ಇದ್ದಾರೆ. 9 ಜನಕ್ಕೂ ಬರ್ನ್ ಇಂಜುರೀಸ್ ಆಗಿದೆ, ಬೇರೆ ಬೇರೆ ಪರ್ಸೆಂಟೇಜ್ ಆಫ್ ಬರ್ನ್ ಆಗಿದೆ. ಟ್ರೀಟ್ಮೆಂಟ್ ಕಂಟಿನ್ಯೂಡ್ ಇದೆ. ಅಲ್ಲಿ ಕೆಳಗಡೆ ಏನು ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳಿದ್ದರು, ಅವರೊಂದು 5-6 ಜನ ಇದ್ದರು ಅನ್ನುವಂಥದ್ದು. ಸೊ ಅವರು ಭಾಳ ಮಹತ್ವದ ಪಾತ್ರ ವಹಿಸಿಬಿಟ್ಟು ಬೆಳಗ್ಗೆ ಇನ್ಸಿಡೆಂಟ್ ಆದ ತಕ್ಷಣ ಇಮಿಡಿಯೇಟಾಗಿ ಶಿಫ್ಟ್ ಮಾಡೋಂಥ ಕೆಲಸ ಮಾಡಿದ್ದಾರೆ. ಟ್ರೀಟ್ಮೆಂಟ್ ಕಂಟಿನ್ಯೂಡ್ ಇದೆ. ಅಲ್ಲಿ ಸ್ಥಳಕ್ಕೆ ಈ LPG cylinder supply ಮಾಡ್ತಾರಲ್ಲ, HP ಅವರು ಯಾರೋ ಬಂದಿದ್ದರು, ಅವರು ಕೂಡ ಅವ್ರ ಜೊತೆ ಕೂಡ ಚರ್ಚೆ ಮಾಡಿದ್ದೀವಿ. ಈಗ ಇಮಿಡಿಯೇಟು ನಮ್ಮದು ಪ್ರಿಯಾರಿಟಿ ಅಂತಂದರೆ ಒಂದು ನಾವು ಕಾನೂನಲ್ಲಿ ಏನು ಅವಕಾಶ ಇದೆ ಅದನ್ನು ಆ ಪ್ರಕಾರ ನಾವು ಪ್ರಕರಣ ದಾಖಲು ಮಾಡ್ಕೊಳ್ಳುವಂಥದ್ದು ಮತ್ತು ಟ್ರೀಟ್ಮೆಂಟು ಕೊಡುವಂಥದ್ದು ಈಗ KMCಲಿ ನಡೀತಾ ಇದೆ.
ಇವತ್ತಿನ ಬೆಳಗಿನ ಜಾವ 1:30ರ ಒಂದು ಎಲ್ಲರೂ ಗಾಢ ನಿದ್ರೆಯಲ್ಲಿದ್ದಾಗ ಈ ಸಾಯಿನಗರ್ ನಮ್ಮ ಏನು ವಿದ್ಯಾನಗರದ ಹತ್ತಿರ ಇರ್ತಕ್ಕಂಥ ಒಂದು ಸ್ಥಳದಿಂದ 9 ಪೇಷಂಟ್ಗಳು ನಮ್ಮ KMC RI ಹಾಸ್ಪಿಟ್ಲಲ್ಲಿ ಬಂದು ಅಡ್ಮಿಟ್ ಆಗಿದ್ದಾರೆ. ಅದರಲ್ಲಿ 9ರಲ್ಲಿ ಒಬ್ಬನ ಬಾಲಕ ಒಂದು 25% ಬಿಟ್ಟರೆ ಉಳಿದವ್ರದ್ದು ಎಲ್ಲರದು 75ರಿಂದ 99% ಆಗಿ ಸಿವಿಯರ್ ಬರ್ನ್ಸ್ ಇಂಜುರಿ ಆಗಿದ್ದಾವೆ. ಅವರೆಲ್ಲನನ್ನು ಇಮಿಡಿಯೇಟಾಗಿ ಅಡ್ಮಿಟ್ ಮಾಡಿಕೊಂಡು ಇದ್ದಂಥ ಒಂದು ವಾರ್ಡನ್ನು ನಾವು ಇಂಟೆನ್ಸಿವ್ ಕೇರ್ ಯೂನಿಟ್ ಮಾಡಿ ಡಾಕ್ಟರ್ ರವೀಂದ್ರ ಯಲಿಗಾರು ಮತ್ತು ಡಾಕ್ಟರ್ ರಾಜಶೇಖರ್ ದ್ಯಾಬೇರಿ ನೇತೃತ್ವದಲ್ಲಿ ಒಂದು ಟೀಮನ್ನು ಮಾಡಿದ್ದೇವೆ. ನರ್ಸಿಂಗ್ ಸ್ಟಾಫು ಮತ್ತು ಎಕ್ಸ್ಪರ್ಟ್ಸನ್ನು ಅವ್ರನ್ನೂ ಅವಶ್ಯಕತೆ ಬಿದ್ದರೆ ಅವ್ರಿಗೆ ಕನ್ಸಲ್ಟ್ ಮಾಡಿಕೊಂಡು ಈ ಎಲ್ಲ ಪೇಷಂಟ್ಗಳು ನಮ್ಮದು ಕನ್ಸರ್ನ್ ಇರೋದು ಇವರು ಎಲ್ಲರಿಗೂ ಇವ್ರದ್ದು ಸೇಫ್ಟಿ ಮತ್ತು ಇವರು ಎಲ್ಲ ಹಾಸ್ಪಿಟ್ಲಿಂದ ಆರಾಮಾಗಿ ಹೋಗಲಿ ಅನ್ನೋದೇ ನಮ್ಮೆಲ್ಲರ ಒಂದು ಗುರಿ. ಅದಕ್ಕಾಗಿ ನಮ್ಮ ಎಲ್ಲ ವೈದ್ಯ ಸಿಬ್ಬಂದಿ ಪ್ಯಾರಾಮೆಡಿಕಲ್ಲು ಒಂದು ಸತತವಾಗಿ ನಿರಂತರವಾಗಿ ಸೇವೆಯನ್ನು ಕೊಡ್ತಾರೆ. ಸೊ ಈಗ ಜನಪ್ರತಿನಿಧಿಗಳ ಮುಂದೆ ಸಾರ್ವಜನಿಕರನ್ನು ದೂರು ಕೊಟ್ಟಾಗ ಅದನ್ನು ಸಾರ್ವಜನಿಕ ಪ್ರತಿನಿಧಿಗಳು ನನ್ನ ಗಮನಕ್ಕೆ ತಂದರು ಮತ್ತು ನಾನು ಪ್ರೆಸ್ ಮೀಟ್ನಲ್ಲಿ ನಾನು ಇದ್ದಾಗ ಸೊ ಈ ಥರ ಆಗಿದ್ದಕ್ಕೆ ಸಲುವಾಗಿ ಒಂದು enquiry committee under the chairmanship of Doctor Rajashekhar Dyaberi committee form ಮಾಡಿದ್ದೇನೆ. ನೈಟು ಯಾರಾದರೂ ಅವರು ತಮ್ಮ ಕರ್ತವ್ಯವನ್ನು ವಹಿಸದೇ ಇರೋದು ಅಥವಾ ಯಾರು ಒಂದು ನಿರ್ಲಕ್ಷ್ಯತನದಿಂದ ಬೇಜವಾಬ್ದಾರಿಯಿಂದ ಮಾಡಿದರೆ ಅದು ನಮ್ಮ ತನಿಖೆಯಲ್ಲಿ ಗೊತ್ತಾತಂದರೆ ನಿರ್ದಾಕ್ಷಿಣ್ಯವಾಗಿ ಅವ್ರ ಮೇಲೆ ನಾನು ಕ್ರಮ ಕೈಗೊಳ್ತೇನೆ. ಈಗ ನಮ್ಮ ಫಾರ್ಮಸಿಸ್ಟು ನಾವು ನೈಟಲ್ಲಿ ಡ್ಯೂಟಿ ಹಾಕಿರ್ತೀವಿ. ಯಾಕೆ ಲೋಪ ಆಯಿತು ಮತ್ತು ಯಾವುದೇ ಪ್ರಿಸ್ಕ್ರಿಪ್ಷನ್ ಹೊರಗೆ ಹೋಗಬಾರ್ದಂಥ ಹಲವಾರು ಬಾರಿ ನಾವು ಮೀಟಿಂಗ್ ಮಾಡ್ಕೊಂಡು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ. ಅವರು ಯಾರು ವೈಲೇಷನ್ ಮಾಡಿದಾರೋ ಅವ್ರ ಮೇಲೆ ನಾನು ಉಗ್ರವಾದಂಥ ಕಾನೂನು ಕ್ರಮ ಕೈಗೊಳ್ತೇನೆ. ಈಗ ಸದ್ಯದಲ್ಲಿ ಡಾಕ್ಟರ್ ನಮ್ಮ ರವೀಂದ್ರ ಎಲ್ಗಾರ್ ಅವರ ಒಂದು ನೇತೃತ್ವದಲ್ಲಿ ನಾವು ಪೇಷಂಟ್ನ ಎವ್ರಿ 10-15 ಮಿನಿಟ್ಸ್ ವೈಟಲ್ ಪ್ಯಾರಾಮೀಟರ್ನ ಅಸೆಸ್ ಮಾಡ್ತಾಯಿದ್ದೀವಿ. 8 ರೋಗಿಗಳು ಭಾಳ ಸೀರಿಯಸ್ಲಿ ಕ್ರಿಟಿಕಲ್, ಅಂದರೆ ಅವ್ರದ್ದು prognosis is very very poor. ಮತ್ತು ಇನ್ನೊಬ್ಬ ಬಾಲಕ ವಿನಾಯಕ್ ಪ್ರಕಾಶ್ ಬಾರ್ಕೆರ್ ಅಂತ ಒಂದು 25% ಇರೋದರಿಂದ ಎಲ್ಲ ನಮ್ಮ ವೈದ್ಯರ ತಂಡ 24/7 ಎಲ್ಲ ನಮ್ಮ ಟ್ರೀಟ್ಮೆಂಟ್ ಕೊಡಲಿಕ್ಕೆ ಸತತ ಪ್ರಯತ್ನ ಮಾಡ್ತಾರೆ. ಈಗ ಸದ್ಯಕ್ಕೆ ಇಲ್ಲ, ಅವಶ್ಯಕತೆ ಬಿದ್ದರೆ ಪಕ್ಕದ ಜಿಲ್ಲೆಯಿಂದ ಎಕ್ಸ್ಪರ್ಟ್ಸು ಯಾರು ಟ್ರೀಟ್ಮೆಂಟ್ ಕೊಡೋದು ಬರ್ನ್ಸಲ್ಲಿ ಇರ್ತಾರೆ ಅವರ ಸಲಹೆ ಸೂಚನೆಗಳನ್ನು ನಾವು ತೆಗೆದುಕೊಂಡು ಸಾಧ್ಯವಾದರೆ ಅವ್ರನ್ನೂ ಸೇರಿಸಿಕೊಂಡು ನಾವು ಟ್ರೀಟ್ಮೆಂಟನ್ನು ಅವರಿಗೆ ಒಂದು best of the best treatment ನಾವು ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಕ್ಯಾಮ್ರಾಮನ್ ನಿತೀಶ್ ಜೊತೆ ಹಜ್ರತ್ ನದಾಫ್, Vartha Bharati, Hubballi.